ಇವತ್ತು ಫುಲ್ ಕ್ಯಾರಂ ಬೋರ್ಡ್ ಆಡಿದ್ವಿ ಇವತ್ತೆ.
ಕೇಳಿಲ್ಲೇ, ಕ್ಯಾರಂ ಬೋರ್ಡ್ ಕೊಡಸ್ ಕೊಡಸ್ ಅಂತೇಳಿ ಬೆನ್ನ ಹತ್ತಿದ್ದಕ್ಕೆ ಕ್ಯಾರಂ ಬೋರ್ಡ್ ಕೊಡ್ಸೇನ್ ನಿಮಗೆ.
ಹಾಪ.
ಅಣ್ಣ ತಮ್ಮ ನೀವು ಇಬ್ರ ಆಡಬೇಕ, ಬ್ಯಾರೆ ಮಂದಿ ಮಕ್ಳಿಗೆ ಕರ್ಕೊಂಡು ಆಡಿದಿರಿಪ್ಪ ಮತ್ತ ಬೀಳ್ತಾವ ಮತ್ತ ಫಟಾಕ್ಷಿ ನಿಮ್ಗೆ ಹೇಳಾಕತ್ತೇನ.
ಇಬ್ರ ಆಡಕ್ ಬರಂಗಿಲ್ಲಪ್ಪ, ಅದೇ ನಾಲ್ಕು ಮಂದಿ ಆಡ್ಬೇಕು ಅದಕ್ಕೆ.
ಅಂದ್ರ ಮಜಾ ಬರ್ತೈತಪ್ಪ ಅದ, ಇಲ್ಲಾಂದ್ರ ಮಜಾ ಬರುದಿಲ್ಲ ಅದ.
ಹಾ.
ನಾ ಏನ್ ಹೇಳಾಕತ್ತೇನಿ, ಇಬ್ರ ಆಡುದ.
ನಾಲ್ಕು ಮಂದಿ ಆಡುದಪ್ಪ ಅದ, ಇಲ್ಲಾಂದ್ರ ಮಜಾ ಬರುದಿಲ್ಲ ಅದ.
ನೀವು ಮೊದ್ಲ ಹೇಳ್ಬೇಕಿಲ್ಲ, ಅಲ್ಲೇ ಅಂಗಡ್ಯಾಗ ಇದ್ದಾಗ ಇಬ್ರ ಆಡುದ್ ತಗೋತಿದ್ವಿ.
ಅಪ್ಪ ಇಬ್ರು ಆಡುದು ಬರುಂಗಿಲ್ಲ ಅದ, ನಾಲ್ಕು ಮಂದಿನ ಆಡುದು ಬರ್ತೈತದ.
ಅಂದ್ರ ಮಂದಿ ಮಕ್ಕಳಿಗೆ ಕರ್ಕೊಂಡು ಆಡೋರ್ ನೀವೀಗ.
ಮತ್ ಕರ್ಕೊಂಡು ಆಡಬೇಕಲ್ಲಪ್ಪ.
ಹಾ.
ತಾಲೆಲ್ಲ ಕ್ಯಾರಂ ಬೋರ್ಡ್ ಅದ. ಈಗ ಲಾಸ್ಟ್ ಟೈಮ್ ಕೇಳಾಕತ್ತೇನಿ, ಇಬ್ರ ಆಡ್ತಿರಲ್ಲ. ಈಗ ಲಾಸ್ಟ್ ಟೈಮ್ ಕೇಳಾಕತ್ತೇನಿ, ಇಬ್ರ ಆಡ್ತಿರಿಲ್ಲ ಅಣ್ಣ ತಮ್ಮ ನೀವ.
ಅಪ್ಪ ಅಪ್ಪ ಹಂಗ ಬರುದಿಲ್ಲಪ್ಪ ಅದು, ಇಬ್ರು ಆಡ ಇಬ್ರ.
ಹುಡುಗರು ಅಂದ್ಮೇಲೆ ಎಲ್ಲಾರು ಕೂಡ ಆಡ್ತಾರ, ನೀವ್ ಇಬ್ರ ಆಡ್ರಿ, ಯಾರು ಕರ್ಕೊಂಡ್ ಆಡ್ಬೇಡ್ರಿ ಅಂತ ಹೆಂಗ್ರಿ ಅದ?
ಅದನ್ನ ರೊಕ್ಕ ಕೊಡ್ತಂದಿದ್ದೈತಿ, ಹಂಗ ಪುಕ್ಷಾಟಿ ಒಳಗ್ ಸಿಕ್ಕಿಲ್ಲ ನಮಗದ ಮಂದಿ ಹುಡುಗರು ಕರ್ಕೊಂಡು ಆಡಾಕ.
ಎಲ್ಲಾರು ರೊಕ್ಕ ಕೊಡ್ ತಂದ ಆಡ್ತಿರ್ತಾರಿ, ಹಂಗ ಪುಕ್ಸಟಿ ಯಾರು ಆಡ್ತಿರ್ತಾರ?
ಅಲ್ಲ, ಈಗ ನೀ ಹಿಂಗ್ ಹೇಳಾಕತ್ತಿ, ನಿನ್ನ ಬಂಗಾರದ್ದು ಕಿವ್ಯಾಗಿನ್ನು ಅದಾವಲ್ಲ, ಆಜು ಬಾಜು ಹೆಣ್ಮಕ್ಳಿಗೆ ಹಾಕೊಳಕ್ ಕೊಟ್ಟು ಬಿಡುನಲ್ಲ ಅವನು.
ಅಯ್ಯ ಅದಂಗ ಆಕತ್ರಿ? ಈ ಕಿವ್ಯಾನು ಮಾಡಿಸ್ಬೇಕಲ್ಲ, ಎಷ್ಟ್ ಕಷ್ಟಪಟ್ಟೇನಿ ನಿಮ್ ಜೋಡಿ, ಎಷ್ಟ್ ಸತಿ ಹೊಡೆದಾಡಿಲ್ಲ, ಎಷ್ಟ್ ಸತಿ ಕೂಳ್ ಬಿಟ್ಟಿರಿ, ಎಷ್ಟ್ ಸತಿ ಜಗಳ ಆಡಿಲ್ರಿ. ಅದ್ನಂಗ ಆಜು ಬಾಜು ಮಂದಿ ಹೆಣ್ಮಕ್ಳು ಕೊಡಕಾಕತ್ರಿ?
ಮತ್ತ ಅದು ಹೆಂಗ ಆಡಾಕ್ ಕೊಡಾಕ್ ಬರ್ತೈತಿ? ಅದ್ರ ರೊಕ್ಕ ಕೊಟ್ಟು ತಂದೇವಿಲ್ಲ ಅವ.
ಅದ್ ಆಟ ಆಡೋ ಸಾಮಾನ್ ಐತ್ರಿ.
ಹಾ, ಅದು ಕಿವ್ಯಾಗ ಹಾಕೊಳ್ಳೋ ಸಾಮಾನ ಕೊಟ್ಟು ಬಿಡುನಲ್ಲ, ಅವರು ಕಿವ್ಯಾಗ ಹಾಕೊಂಡ ಶೋ ಮಾಡ್ಕೊಂಡು ಅಡ್ಡಾಡ್ತಾರ ಅಲ್ಲಿ ಇಲ್ಲಿ.
ಇದು ಬಂಗಾರ ರೀ.
ಹಾ, ಅದು ಅದು ಆಟ ಆಡುದು ಪ್ಲಾಟ್ದದ ರೊಕ್ಕ ಕೊಟ್ಟಿವಿ, ಮೂರ್ ಸಾವಿರ ರೂಪಾಯಿ ಕೊಟ್ಟೇವ ಅದಕ್ಕೆ. ರೊಕ್ಕ ಹಣ ಗಿಡದಾಗ ಹುಟ್ಟುದಿಲ್ಲ ಏನ?
ಹೇಳು ಹೇಳು ತಿಳಿತಿಲ್ರಲ್ಲ ನಿಮಗ. ನೀವಿಬ್ರ ಆಡ್ರಿ, ಬೇರೆ ಯಾರನ್ನು ಕರ್ಕೊಂಡ್ ಆಡಕ್ ಹೋಗ್ಬೇಡ್ರಿ.
ಏ ತಡಿ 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 ತಡಿ, ಒಂದು ನಿಮಿಷ ತಡಿ. ನಾ ಏನು ಮಾಡಾಕತ್ತೀನಿ ಅಂದ್ರೆ ನೋಡ್ರಿ, ಇಲ್ಲ ಪೌಡ್ರ್ ಹಾಕ್ತೀನಿ ದಬ್ಬಾಸಿ.
ಹಾ ರೀ, ಹಾಕ್ರಿ ಹಾಕ್ರಿ.
ಎಲ್ಲ ಇದನ್ನು ಜಾರಿ ಜಾರಿ ಹೊಕ್ಕಾವ ನೋಡ್ರಿ ಗಾಲಿ ಒಳಗೆ.
ಹಾ ರೀ, ಎಲ್ಲಾರು ಸೇರಿ ಆಡತ್ತಿದ್ದಕ್ ಭಾರಿ.
ಅಲ್ರಿ, ಹುಡುಗರ ಅಂದ್ಮೇಲೆ ಎಲ್ಲಾರು ಕೂಡ ಆಡಾರ್ನವ್ರ, ನೀವಿಬ್ರ ಆಡ್ರಿ, ಯಾರು ಕರ್ಕೊಂಬೇಡ ಅಂದ್ರೆ ಇದೇಂಗ್ರಿ ಇದ? ಅವ್ರಕ್ಕಿಂತ ಹೆಚ್ಚು ನೀವ ಸಣ್ಣ ಹುಡುಗರ ಕಾಣಕತ್ರಿ ಬಿಡ್ರಿ.
ಅಲ್ಲ, ರೊಕ್ಕ ಬಡದ್ ತಂದೇವ ಅದನ್ನ, ಹಂಗ ತಂದಿಲ್ಲ. ಹಂಗ ತಂದಿದ್ರ ಆಡ್ರಿಪ್ಪ ಅಂತ ಹೇಳ್ತಿದ್ದೆ ನಾ ಅವ್ರಿಗೆ. ನೀ ಎಷ್ಟು ಚಂದ ಹೇಳಾಕತ್ತಿಯಲ್ಲ. ಅಲ್ಲ, ಈಗ ನಿನ್ನ ಕಿವ್ಯಾಗಿನ್ನೂ ಅದಾವ, ನಿನ್ನ ಕಿವ್ಯಾಗಿನ್ನು ಆಜು ಬಾಜು ಹೆಣ್ಮಕ್ಳಿಗೆ ಹಾಕೊಳಕ್ ಕೊಡ್ತೀಯ ನೀ ಬಂಗಾರದ್ದು ಕಿವ್ಯಾಗಿನ್ನು ನಿನ್ನು?
ನಾ ಯಾಕೆ ಕೊಡ್ರಿ, ನನ್ನ ಅದಾವ.
ಏ ಕೊಡ, ಇರ್ಲಿ, ಎಲ್ಲಾರು ಹಾಕೊಂಡ್ ಅಡ್ಡಾಡ್ತಾರ ತಗೋ ಅವ್ರು.
ಹ್ಮ್ ಹಾ, ಬಂದ್ ಬಿಡ್ರಿ ಹೇಳಾಕ. ನಾನು ಬಂಗಾರದ ನಾ ಹೆಂಗ್ ಇನ್ನೊಬ್ರು ಕೊಡಾಕತ್ರಿ?
ಆ, ಮತ್ತ ನೀ ರೊಕ್ಕ ತಂದ.
ಅಲ್ರಿ, ಹುಡುಗರ ಅಂದ್ಮೇಲೆ ಎಲ್ಲಾರು ಕೂಡ ಆಡಾರನ, ನೀವಿಬ್ರ ಆಡ್ಲಿ, ಯಾರು ಕರ್ಕೊಬೇಡ ಅಂದ್ರೆ ಹೆಂಗ್ರಿ? ಅವ್ರಕ್ಕಿಂತ ಹೆಚ್ಚು ಸಣ್ಣ ಹುಡುಗರ ನೀವ್ ಆಡತ್ತಿರಲ್ರಿ.
ಅದ ನಮಗ ಪುಕ್ಷಾಟಿ ಒಳಗ್ ಸಿಕ್ಕಿಲ್ಲ ಆಡಾಕ್ ಕೊಡಾಕ್ ಮಂದಿ ಹುಡುಗರಿಗೆ. ಏನ ರೊಕ್ಕ ಕೊಡ್ ತಂದಿದ್ದೈತದ.
ಎಲ್ಲಾರು ರೊಕ್ಕ ಕೊಡ್ತಂದ ಇರ್ತಾರ, ಹಂಗ ಪುಕ್ಸಟೆ ಯಾರು ಬರ್ತಾವೇನ್ರಿ?
ಹಂಗಲ್ಲ, ಈಗ ನೀನು ಕಿವ್ಯಾಗಿನು ಬಂಗಾರದ್ದು ಅದಾವು, ಆಜು ಬಾಜು ಹೆಣ್ಮಕ್ಳಿಗೆ ಹಾಕೊಳಕ್ ಕೊಟ್ಟು ಬಿಡಲ್ಲ.
ಹ್ಮ್ ಅದೇಂಗ್ ಬರ್ತೈತಿ? ನಾನ ನಿಮ್ ಕೂಡ ಹೊಡೆದಾಡಿ ಹೊಡೆದಾಡಿ ಕ್ಯಾರ ಕಷ್ಟಪಟ್ಟು ಮಾಡಿಸ್ಕೊಂಡನೆ, ಇವ್ನ ಆಜು ಬಾಜು ಮಂದಿಗೆ ಕೊಡಕತ್ರಿ.
ಮತ್ತ ಅದು ಹೆಂಗ ಆಡಾಕ್ ಕೊಡಾಕ್ ಬರ್ತೈತಿ? ಅದು ರೊಕ್ಕ ಕೊಡ್ ತಂದೇವಲ್ಲ, ಅದೇನ್ ಪುಕ್ಷಾಟಿ ಬಂದೈತ ನಮ್ಗ? ಅಳಗ್ರ.